ಸೇಂಟ್ ಝೇವಿಯರ್ಸ್ನಿಂದ ದಿನಕ್ಕೊಂದು ನುಡಿಮುತ್ತು. ಸದೃಢರಾಗಲು ಒಂದು ಅವಕಾಶ.
ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ದೈನಂದಿನ ಚಿಂತನೆಯಲ್ಲಿ ಬುದ್ಧದೇವನ ಈ ದಿವ್ಯ ಸಂದೇಶವನ್ನು ಗಮನಿಸೋಣ. ಸಾವಿರ ಯುದ್ಧಗಳನ್ನು ಗೆಲ್ಲುವುದಕ್ಕಿಂತ ನಿನ್ನನ್ನು ನೀವೇ ಗೆಲ್ಲುವುದು ಉತ್ತಮವಾಗಿದೆ. ಇದು ನಿಜವಾದ ವಿಜಯವಾಗಿದೆ. ಇದನ್ನು ನಿಮ್ಮಿಂದ ಕಸಿದುಕೊಳ್ಳಲು ಯಾರಿಗೂ ಸಾಧ್ಯವಿಲ್ಲ. ಬುದ್ಧ ಇಲ್ಲಿ ನಮಗೆ ತಿಳಿಸುತ್ತಿರುವುದು ಬಾಹ್ಯ ಜಗತ್ತಿನ ವಿಜಯಗಳಿಗಿಂತ ಆಂತರಿಕ ವಿಜಯದ ಮಹತ್ವವನ್ನು. ನಾವು ಹೊರಗಿನ ಸಾವಿರ ಶತ್ರುಗಳನ್ನು ಅಥವಾ ಯುದ್ಧಗಳನ್ನು ಗೆಲ್ಲಬಹುದು. ಆದರೆ ನಮ್ಮೊಳಗಿನ ಸಿಟ್ಟು, ಅಹಂಕಾರ ಮತ್ತು ಆಸೆಗಳನ್ನು ಗೆಲ್ಲುವುದು ಎಲ್ಲಕ್ಕಿಂತ ದೊಡ್ಡ ಸಾಧನೆ. ಏಕೆಂದರೆ ಹೊರಗಿನ ಗೆಲುವು ಶಾಶ್ವತವಲ್ಲ. ಅದನ್ನು ಕಾಲ ಅಥವಾ ಬೇರೆಯವರು ಕಸಿದುಕೊಳ್ಳಬಹುದು. ಆದರೆ ಯಾರು ತಮ್ಮ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ತಮ್ಮನ್ನು ತಾವು ಗೆಲ್ಲುತ್ತಾರೋ ಅಂಥವರ ಶಾಂತಿ ಮತ್ತು ಯಶಸ್ಸನ್ನು ಈ ಪ್ರಪಂಚದ ಯಾವ ಶಕ್ತಿಯೂ ಅಳಿಸಲು ಸಾಧ್ಯವಿಲ್ಲ. ಹಾಗಾಗಿ ಇಂದು ನಮ್ಮನ್ನು ನಾವು ಸರಿಪಡಿಸಿಕೊಳ್ಳುವತ್ತ, ನಮ್ಮ ಮನಸ್ಸನ್ನು ಗೆಲ್ಲುವತ್ತ ಒಂದು ಹೆಜ್ಜೆ ಇಡೋಣ. ಅದೇ ನಿಜವಾದ ಯಶಸ್ಸು. ಶುಭ ದಿನ.